ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಶುಂಠಿ ಎಷ್ಟಿದೆ ಅಂತ ಹಂಗೆ ತಿಳ್ಕೊಂಬರೋಣ. ಮತ್ತೆ ಆ, ಕಳೆದ ವಾರಕ್ಕೂ ಈಗ್ಲೂ ಸ್ವಲ್ಪ ಪರವಾಗಿಲ್ಲ, ಒಂದು ಚೀಲಕ್ಕೆ ಒಂದು ನೂರು ಇನ್ನೂರು ರೂಪಾಯಿ ಚೇತರಿಕೆ ಕಂಡಿದೆ. ಹೋದ ವಾರ ಎಲ್ಲ ಸಾವಿರ ಒಂಬೈನೂರು ರೂಪಾಯಿಗೆ ಬಂದಿತ್ತು ತಿರ್ಗಾ. ಈ ವಾರ ಸ್ವಲ್ಪ ಪರವಾಗಿಲ್ಲ. ಮುಂದಿನ ದಿನಗಳಲ್ಲಿ ಸ್ವಲ್ಪ ಮಟ್ಟಿಗೆ ಏರೆ ಏರಿಕೆ ಆಗುವಂಥ ಸಾಧ್ಯತೆ ಕಂಡು ಬರ್ತಾ ಇದೆ. ಬಟ್ ಏನಂದ್ರೆ ಶುಂಠಿ ಹೊರಗಡೆಗೆ ರಫ್ತು ಆಗ್ತಾ ಇಲ್ಲ. ರಫ್ತು ಆದರೆ ಸ್ವಲ್ಪ ಮಟ್ಟಿಗೆ ನಮಗೆ ಒಳ್ಳೆ ಬೆಲೆ ಸಿಗುತ್ತೆ ಅಂತ ಹೇಳ್ಬೋದು. ಆದರೆ ಏನು ಮಾಡೋದು, ಆ, ಚೆನ್ನೈ ಮತ್ತು ನಮ್ಮ ಹೈದರಾಬಾದು, ಆಂಧ್ರ, ಆ, ನಮ್ಮ ಬೆಂಗಳೂರು, ನಮ್ಮ ಕರ್ನಾಟಕ ಈ ಇದ್ರ ಭಾಗದಲ್ಲೇ ಶುಂಠಿ ಓಡಾಡ್ತಾ ಇರೋದ್ರಿಂದ ಶುಂಠಿ ಬೆಲೆ ಇನ್ನೂ ಕೂಡ ಸ್ವಲ್ಪ ರೈಸ್ ಆಗಬೇಕಿತ್ತು, ರೈಸ್ ಆಗಿಲ್ಲ. ನೋಡೋಣ, ಇನ್ನ ಮುಂದಿನ ದಿನಗಳಲ್ಲಿ ಸ್ವಲ್ಪ ಮಟ್ಟಿಗೆ ರೈಸ್ ಆಗುವಂತ ನಿರೀಕ್ಷೆ ಇದೆ. ಎಷ್ಟೋ ಕಡೆ ತುಂಬಾನೇ ಮಳೆಯಾಗಿದೆ, ಅದರಿಂದಾಗಿ ಶುಂಠಿನ ಯಾರು ಜಾಸ್ತಿ ಕೇಳ್ತಾ ಇಲ್ಲ. ಆ, ನೋಡೋಣ, ಇನ್ನ ಮುಂದಿನ ವಾರ ಮುಂದಿನ ದಿನಗಳಲ್ಲಿ ಸ್ವಲ್ಪ ಮಟ್ಟಿಗೆ ರೈಸ್ ಆಗ್ಬೋದು ಅಂತ ಒಂದು ಕೆಲವೊಂದು ಅಭಿಪ್ರಾಯಗಳಿದ್ದಾವೆ. ಬಟ್ ಹಾಗೆ ಆಗುತ್ತೆ ಅಂತ ಹೇಳಕ್ಕಾಗಲ್ಲ, ಏನೋ ಒಂದು ನಂಬಿಕೆ. ನೋಡೋಣ, ಟ್ರೈ ಮಾಡ್ತಾ ಇದೀವಿ ನಾವು. ಮತ್ತೆ ಇವತ್ತು ಶುಂಠಿ ಏನು ರೇಟ್ ಇದೆ ಅಂತ ಹಂಗೆ ತಿಳ್ಕೊಂಬರೋಣ. ಶುಂಠಿ ಇವತ್ತಿನ ಬೆಲೆ ರೆಡಿ ಅಂದ್ರೆ ನಮ್ಮ ಬೆಂಗಳೂರಿನ ಬೆಲೆ ನೋಡೋಣ. ಇವತ್ತು ಸಾವಿರದ ಐನೂರಿಂದ ಸಾವಿರದ ಆರುನೂರ ಐವತ್ತು, ಸಾವಿರದ ಏಳ್ನೂರು ತನಕ ಇದೆ. ಸಾವಿರದ ಏಳ್ನೂರು ಅಂದ್ರೆ ಚಕ್ಕೆ ಚೆನ್ನಾಗಿ ಬಿಡಿಸಿದ್ರೆ, ರೆಡ್ ಇದ್ರೆ ಸಾವಿರದ ಏಳ್ನೂರು ರೂಪಾಯಿ ಪ್ರತಿ ಅರವತ್ತು ಕೆ ಜಿ ಚೀಲಕ್ಕೆ ಇರುತ್ತೆ. ಬೆಂಗಳೂರಲ್ಲಿ thousand seven hundred rupees per sixty K G. ಮತ್ತು ನಮ್ಮ ಶಿವಮೊಗ್ಗ ಭಾಗದಲ್ಲಿ ನೋಡೋಣ. ಇದು ಶಿವಮೊಗ್ಗ ಭಾಗದಲ್ಲೂ ಕೂಡ ರೆಡಿ ಇದು, ನಾವೇ ಕಿತ್ಕೊಂಡು ತಗೊಂಡೋಗಿ ಕೊಡಬೇಕಾದಂಥದ್ದು. ಸಾವಿರದ ಏಳ್ನೂರಿಂದ ಸಾವಿರದ ಎಂಟುನೂರು, ಸಾವಿರದ ಎಂಟುನೂರ ಐವತ್ತರ ತನಕ ಇದೆ ಟಾಪು. ಇದು ವಾಷಿಂಗು ರೆಡಿ. ಇದು ಡ್ರೈ ಶುಂಠಿ ನೋಡೋದಾದ್ರೆ ಸಾವಿರದ ನಾನ್ನೂರಿಂದ ಸಾವಿರದ ಐನೂರು, ಸಾವಿರದ ಐನೂರ ಐವತ್ತರ ತನಕ ಇದೆ ಶುಂಠಿ ಚೆನ್ನಾಗಿದ್ರೆ. ಒಂದೊಂದು ಶುಂಠಿ ಮಂಡಿ ಒಂದೊಂದು ವಾಷಿಂಗಲ್ಲಿ ಒಂದೊಂದು ನೂರು ರೂಪಾಯಿ ಹೆಚ್ಚು ಕಡಿಮೆ ಇರುತ್ತೆ. ಅದನ್ನ ಬಿಟ್ಟರೆ ಬೇರೆ ಲಾಟ್ ಆಫ್ ಡಿಫ್ರೆನ್ಸ್ ಏನಿರಲ್ಲ. ಇನ್ನು ನಮ್ಮ ಹಾವೇರಿ ಭಾಗದಲ್ಲಿ ನೋಡೋದಾದ್ರೆ ಸಾವಿರದ ಐನೂರಿಂದ ಸಾವಿರದ ನಾನ್ನೂರಿಂದ ಸಾವಿರದ ಐನೂರು ತನಕ ಡ್ರೈ ಶುಂಠಿನ ತಗೊಳ್ತಾ ಇದ್ದಾರೆ. ಇದು ರೆಡಿ. ಇದು ವಾಷಿಂಗ್ ನೋಡೋದಾದ್ರೆ ಸಾವಿರದ ಏಳ್ನೂರಿಂದ ಸಾವಿರದ ಎಂಟುನೂರು, ಸಾವಿರದ ಎಂಟುನೂರ ಐವತ್ತು ಟಾಪು ಚೆನ್ನಾಗಿದ್ರೆ ಶುಂಠಿ ಆ ಬೆಲೆ ಇರುತ್ತೆ. ನಾವೇ ಕಿತ್ಕೊಂಡೋಗಿ ಕೊಡುವಂಥದ್ದು ಇದು.
ಬೆಂಗಳೂರು, ಶಿವಮೊಗ್ಗ, ಹಾವೇರಿ ಭಾಗದಲ್ಲಿ. ಈ ನಮ್ಮ ಹಾಸನ, ಚನ್ನರಾಯಪಟ್ಟಣ, ಮೈಸೂರು ಇಲ್ಲಿ ಎಲ್ಲ ಅವರೇ ಗುತ್ತಿಗೆ ತಗೊಂಡು ಕಿತ್ಕೊಂಡೋಗಿ ತಗೊಂಡೋಗಿ ಕೊಡ್ತಾರೆ. ಈ ಬೆಂಗಳೂರು ಮತ್ತು ಶಿವಮೊಗ್ಗ, ಹಾವೇರಿ ಭಾಗದಲ್ಲಿ ನಾವೇ ಕಿತ್ಕೊಂಡೋಗಿ ಕೊಡಬೇಕಾಗುತ್ತೆ. ಈ ಕೀಳುವಂಥ ವೆಚ್ಚ ಏನಿದೆ, ಈ ಲೇಬರ್ ಆಗಿರ್ಬೋದು, ಟ್ರಾನ್ಸ್ಪೋರ್ಟು ಮತ್ತು ಚೀಲಕ್ಕೆಲ್ಲ ನಾವೇ ದುಡ್ಡು ಕೊಟ್ಟು ತಗೋಬೇಕಾಗುತ್ತೆ. ಸೊ ಅದರಿಂದಾಗಿ ನಮ್ಮ ಭಾಗಕ್ಕೂ, ನಮ್ಮ ಶಿವಮೊಗ್ಗ, ಹಾವೇರಿ, ಬೆಂಗಳೂರು ಭಾಗಕ್ಕೂ ಒಂದು ಇನ್ನೂರು ಮುನ್ನೂರು ರೂಪಾಯಿ ಅರವತ್ತು ಕೆ ಜಿ ಚೀಲಕ್ಕೆ ರೇಟು ಜಾಸ್ತಿ ಇರುತ್ತೆ. ಇನ್ನು ನಮ್ಮ ಹಾಸನ ಭಾಗದಲ್ಲಿ ನೋಡೋದಾದರೆ ನಮ್ಮ ಹಾಸನದಲ್ಲಿ ಸಾವಿರದ ಇನ್ನೂರು, ಸಾವಿರದ ಇನ್ನೂರ ಐವತ್ತು, ಸಾವಿರದ ಮುನ್ನೂರು ರೂಪಾಯಿ ಟಾಪ್ ರೇಟು ಶುಂಠಿ ತಗೋತಾ ಇದ್ದಾರೆ, ಅಂದರೆ ಅವರೇ ಕಿತ್ಕೊಂಡು ಹೋಗುವಂಥದ್ದು. ಇನ್ನು ವಾಷಿಂಗ್ ನೋಡೋದಾದರೆ ಸಾವಿರದ ಐನೂರೈವತ್ತು, ಸಾವಿರದ ಆರುನೂರು ರೂಪಾಯಿ ಒಂದೊಂದು ವಾಷಿಂಗಲ್ಲಿ. ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಜಾಸ್ತಿನೂ ಇರ್ಬೋದು ಅಥವಾ ಐವತ್ತು ರೂಪಾಯಿ ಕಮ್ಮಿನೂ ಇರ್ಬೋದು. ದಯವಿಟ್ಟು ವಿಚಾರಿಸಿ, ಯಾಕಂದರೆ ನಾವು ಕೆಲವೊಂದು ಮಂಡಿಗಳ ನಂಬರ್ನ ನಾವು ಇಟ್ಕೊಂಡಿದ್ದೀವಿ. ನಾನು ವಿಚಾರಿಸಿದ್ಗೆ ನಮಗೆ ಈ ಬೆಲೆ ಅಂತ ಮಾಹಿತಿ ಸಿಕ್ತು. ಸೊ ನೀವೇನಾದರೂ ನಿಮಗೆ ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಜಾಸ್ತಿ ಇರ್ಬೋದು. ಏಕೆಂದರೆ ನಮ್ಮ ಚನ್ನರಾಯಪಟ್ಟಣ ಹಾಸನ ಭಾಗದಲ್ಲಿ ಒಂದೊಂದು ವಾಷಿಂಗ್ ಸೆಂಟ್ರಲ್ಲಿ ಒಂದೊಂದು ರೇಟ್ ಇರುತ್ತೆ, ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಜಾಸ್ತಿ ಇರುತ್ತೆ. ಅದರಿಂದಾಗಿ ಇನ್ನು ನಮ್ಮ ಚನ್ನರಾಯಪಟ್ಟಣ ಭಾಗದಲ್ಲೂ ಸೇಮ್ ಅಷ್ಟೇ ಇದೆ, ಸಾವಿರದ ಇನ್ನೂರು, ಸಾವಿರದ ಇನ್ನೂರ ಐವತ್ತು, ಸಾವಿರದ ಮುನ್ನೂರು ರೂಪಾಯಿ ಟಾಪ್ ರೇಟ್ ಇದೆ, ಅಂದರೆ ಡ್ರೈ ಶುಂಠಿ. ಇನ್ನು ವಾಷಿಂಗ್ ನೋಡೋದಾದರೆ ಸಾವಿರದ ಐನೂರ ಐವತ್ತರಿಂದ ಸಾವಿರದ ಆರುನೂರು ಇದೆ ನಮ್ಮ ಚನ್ನರಾಯಪಟ್ಟಣ ಭಾಗದಲ್ಲಿ ಇದು. ಇನ್ನು ನಾವು ಅದೇ ರೀತಿ ಮೈಸೂರು ಮೈಸೂರು ಭಾಗದಲ್ಲಿ ನೋಡೋದಾದರೆ ಅಲ್ಲೂ ಅಷ್ಟೇ ಸಾವಿರದ ಇನ್ನೂರೈವತ್ತು, ಸಾವಿರದ ಮುನ್ನೂರು, ಮುನ್ನೂರೈವತ್ತು ಟಾಪ್ ರೇಟು ಶುಂಠಿ ಚೆನ್ನಾಗಿದ್ರೆ. ಇನ್ನು ನಾವು ವಾಷಿಂಗ್ ನೋಡೋದಾದರೆ ಸಾವಿರದ ಐನೂರಿಂದ ಸಾವಿರದ ಆರುನೂರು, ಸಾವಿರದ ಆರುನೂರೈವತ್ತು ರೂಪಾಯಿ ತನಕನೂ ಇದೆ. ದಯವಿಟ್ಟು ವಿಚಾರಿಸಿ ಕೊಡಿ, ಒಂದಲ್ಲ ಒಂದು ಕಡೆ ಕೇಳಿ ತಿಳ್ಕೊಂಡು ಕೊಡಿ. ಯಾಕಂದರೆ ಸಾವಿರದ ಐನೂರು ರೂಪಾಯಿ ಅಂತಾರೆ, ಸಾವಿರದ ಐನೂರ ಐವತ್ತು ಅಂತಾರೆ, ಇನ್ನೊಂದು ಕಡೆ ವಿಚಾರ್ಸಕ್ಕೆ ಹೋದರೆ ಸಾವಿರದ ಆರುನೂರು ಹೇಳ್ತಾರೆ. ಸೊ ಅದರಿಂದಾಗಿ ಯಾರೇ ಶುಂಠಿನ ಕೊಟ್ಟರು ಕೂಡ ಒಂದಲ್ಲ ಎರಡು ಕಡೆ, ಒಂದಲ್ಲ ಎರಡು ಮಂಡಿನ ವಿಚಾರಿಸಿ ನೀವು ಶುಂಠಿನ ಕೊಡುವಂಥದ್ದು ಒಳ್ಳೆಯದು. ಇನ್ನು ನೋಡೋಣ, ಈ ಹಬ್ಬ ಕಳೀತು ರಂಜಾನು ಮತ್ತು ನಮ್ಮ ಯುಗಾದಿ ಹಬ್ಬ ಕಳೀತು. ಇನ್ನು ಮುಂದಿನ ದಿನಗಳಲ್ಲಿ ಅಂದರೆ ಈ ವೀಕು, ಈ ವಾರ ಕಳೆದ ಮೇಲೆ ಸ್ವಲ್ಪ ಜಾಸ್ತಿ ಆಗುತ್ತೆ ಅನ್ನೋ ಒಂದು ನಿರೀಕ್ಷೆಯಲ್ಲಿ ಇದ್ದೀವಿ. ನೋಡೋಣ, ಜಾಸ್ತಿ ಆದರೆ ಖಂಡಿತ ನಾನು ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ.
ನಿಮಗೆ ಎಲ್ಲಿ ಅನುಕೂಲ ಆಗುತ್ತೆ ಅಲ್ಲಿ ಶುಂಠಿನ ನೀವು ಮಾರ್ಬೋದು. ಮತ್ತು ಮಳೆ ಬಿದ್ದಿರೋ ಕಾರಣ ಶುಂಠಿನ ಜಾಸ್ತಿ ಇಡೋಕ್ಕೂ ಆಗಲ್ಲ, ಇನ್ನು ಮೊಳಕೆ ಹೊಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ದಯವಿಟ್ಟು ನಿಮ್ಮ ಸುಮ್ಮನೆ ಲಾಸ್ ಮಾಡ್ಕೊಳ್ಳೋದಕ್ಕಿಂತ ನಿಮ್ಮ ಶುಂಠಿನ ನೀವು ಕೊಡೋದು ಉತ್ತಮ ಅಂತ ನನ್ನ ಒಂದು ಅಭಿಪ್ರಾಯ. ನಾನು ಕೂಡ ಕಿತ್ತಿಲ್ಲ, ನಾನು ಶುಂಠಿ ನಾಟಿ ಮಾಡ್ಸೋಕ್ಕೂ ಕೂಡ ಕಿತ್ತಿಲ್ಲ. ಈ ಸತಿ ಕೀಳಬೇಕು. ನಾನು ಸೋಮವಾರದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಕಿತ್ತಿ. ನಾವು ಜೂನ್ಗೆ ನಮ್ಮ ಶುಂಠಿನ ನಾನು ಮೇ ಅಥವಾ ಜೂನ್ ತಿಂಗಳಲ್ಲಿ ನಾನು ಕೀಳುವಂಥ ಪ್ರಯತ್ನ ಮಾಡ್ತೀನಿ. ಅಂದರೆ ಮಾರಲಿಕ್ಕೆ ಶುಂಠಿ ನಾನು ನಾಟಿ ಮಾಡೋಕ್ಕೆಲ್ಲ ರೆಡಿ ಮಾಡಿದ್ದೀವಿ, ಕಿತ್ತಿ ಹಾಕ್ಬೇಕಷ್ಟೇ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ. Thank you.